ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಎಂತ ಒಳ್ಳೆ ದೇವರು ಏಸಯ್ಯ, ಎಂತ ಒಳ್ಳೆ ದೇವರು ಏಸಯ್ಯ, ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂತ ಒಳ್ಳೆ ದೇವರು ಏಸಯ್ಯ. ನನಗಿದ್ದ ನನ್ನವರೆಲ್ಲರೂ ನನ್ನ ಬಿಟ್ಟು ದೂರ ಹೋದಾಗ, ಎಷ್ಟೆಷ್ಟೋ ಕಷ್ಟಗಳಿಗೆ ಗುರಿಯಾದರೂ ನನ್ನ ಬಿಡಲೇ ಇಲ್ಲ ಏಸಯ್ಯ. ಎಂತ ಒಳ್ಳೆ ದೇವರು ಏಸಯ್ಯ, ಎಂತ ಒಳ್ಳೆ ದೇವರು ಏಸಯ್ಯ, ನನ್ನ ಚಿಂತೆಯೆಲ್ಲ ತೀರಿತಯ್ಯ ನಿನ್ನ ಸೇರಲು, ಎಂತ ಒಳ್ಳೆ ದೇವರು ಏಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಕಳೆದ ದಿನಗಳಿಂದ ನಾವು ಸಂತ ಪೌಲರು ಕೊರಿಂಥ್ಯರಿಗೆ ಬರೆದ ಮೊದಲನೆಯ ಪತ್ರವನ್ನ ಪ್ರತಿದಿನ ಅಧ್ಯಯನ ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಆಲ್ಮೋಸ್ಟ್ 1 ಕೊರಿಂಥ 11ನೇ ಅಧ್ಯಾಯ ಮುಗಿಸ್ತಾ ಇದ್ದೀವಿ. ಈಗ 12ನೇ ಅಧ್ಯಾಯ ಪ್ರಾರಂಭ ಮಾಡಬೇಕು. ಈ 12ನೇ ಅಧ್ಯಾಯ ಪವಿತ್ರಾತ್ಮರ ವರಗಳ ಕುರಿತಾದದ್ದು, ಪವಿತ್ರಾತ್ಮರ ಶಕ್ತಿ ಮಹಿಮೆಯ ಕುರಿತಾದದ್ದು. ಅದಕ್ಕಾಗಿ ನನಗೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ ನಾನು. ಯಾಕಂದ್ರೆ ಆ 12 ವರಗಳ ಕುರಿತು ಪವಿತ್ರಾತ್ಮರ ಕೃಪೆಯಿಂದ ಇನ್ನು ಹೆಚ್ಚಾದ ಜ್ಞಾನವನ್ನ ಪಡೆದುಕೊಂಡು ಅದರ ಕುರಿತು ನಾವು ಆಳವಾದ ಅರ್ಥಗಳನ್ನ ಗ್ರಹಿಸಿಕೊಂಡು ಪ್ರಾಕ್ಟಿಕಲ್ ಆಗಿ ಆ ವರಗಳು ನಮ್ಮಲ್ಲಿ ಕಾರ್ಯ ಮಾಡುವಷ್ಟರ ಮಟ್ಟಿಗೆ ಜೀವಸ್ವರದ ಪ್ರಬೋಧನೆ ಪ್ರಿಪೇರ್ ಮಾಡಬೇಕೆಂದು ಸ್ವಲ್ಪ ಅದನ್ನ ಪ್ರಾರ್ಥನೆಯಲ್ಲಿ ಇಟ್ಟಿದ್ದೇನೆ. ಆದ ಕಾರಣ ಒಂದು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ 4 ದಿನ ದೇವರ ವಾಕ್ಯವನ್ನ ಧ್ಯಾನಿಸೋಣ. ಸೋಮವಾರದಿಂದ ಕೊರಿಂಥ್ಯರಿಗೆ ಬರೆದ ಪತ್ರ ಕಂಟಿನ್ಯೂ ಮಾಡೋಣ. ಓಕೆನಾ? Thank you. ನನಗಾಗಿ ಸಹ ಪ್ರಾರ್ಥನೆ ಮಾಡಿ. ಆ ಪವಿತ್ರಾತ್ಮರ ವರಗಳ ಕುರಿತು ಸರಿಯಾದ ಅರಿವಿನಿಂದಲೂ ಕೃಪೆಯಿಂದಲೂ ಬೋಧನೆ ಮಾಡುವ ನನ್ನಲ್ಲೂ ಆಲಿಸುವ ನಿಮ್ಮಲ್ಲೂ ಅದು ಜೀವಂತವಾಗಿ ಕಾರ್ಯವೆಸಗುವಂತಾಗಲಿ. ಪ್ರಾರ್ಥನೆ ಮೂಲಕ ದೇವರಾತ್ಮ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. Praise the Lord. Okay, ಈ ದಿನ ದೇವರು ಕೊಟ್ಟಂತ ಮುಂಜಾನೆಯ jeevaswara ಯೋಹಾನನು ಬರೆದ ಶುಭ ಸಂದೇಶ 9ನೇ ಅಧ್ಯಾಯ ವಚನ 35. ಹುಟ್ಟು ಕುರುಡನನ್ನು ಹೊರಗೆ ತಳ್ಳಿದ ವಾರ್ತೆ, ಹೊರಗೆ ತಳ್ಳಲ್ಪಟ್ಟ ವ್ಯಕ್ತಿ, ಹುಟ್ಟು ಕುರುಡನನ್ನು ಹೊರಗೆ ತಳ್ಳಿದ ವಾರ್ತೆ ಯೇಸು ಸ್ವಾಮಿಯ ಕಿವಿಗೆ ಮುಟ್ಟಿತು. Praise the Lord. ಅದ್ಭುತಕರವಾದ ವಾಕ್ಯ, ಮತ್ತೊಮ್ಮೆ ಓದ್ತೇನೆ. ಹುಟ್ಟು ಕುರುಡನನ್ನು ಹೊರಗೆ ತಳ್ಳಿದ ವಾರ್ತೆ ಯೇಸು ಸ್ವಾಮಿಯ ಕಿವಿಗೆ ಮುಟ್ಟಿತು.
ಯೇಸು ಅವನನ್ನು ಕಂಡು, ನರಪುತ್ರನಲ್ಲಿ ನಿನಗೆ ವಿಶ್ವಾಸವಿದೆಯೇ ಎಂದು ಕೇಳಿದರು. ಅವನು, ಅವರು ಯಾರೆಂದು ತಿಳಿಸಿ ಸ್ವಾಮಿ, ನಾನು ವಿಶ್ವಾಸಿಸುತ್ತೇನೆ ಎಂದನು. ಯೇಸು, ನೀನು ಆತನನ್ನು ಕಂಡಿದ್ದೀಯೇ, ನಿನ್ನೊಡನೆ ಮಾತನಾಡುತ್ತಿರುವ ನಾನೇ ಆತನು ಎಂದು ತಮ್ಮನ್ನೇ ಬಹಿರಂಗಪಡಿಸಿದರು. ಸ್ವಾಮೀ, ನಾನು ವಿಶ್ವಾಸಿಸುತ್ತೇನೆ ಎಂದು ಹೇಳುತ್ತಾ ಆ ಹುಟ್ಟು ಕುರುಡ ಯೇಸುವಿಗೆ ಅಡ್ಡ ಬಿದ್ದನು. ಅದ್ಭುತಕರವಾದ ವಚನ ಯೋಹಾನನು ಬರೆದ ಶುಭ ಸಂದೇಶದಲ್ಲಿ. ಹುಟ್ಟು ಕುರುಡನನ್ನು ಹೊರಗೆ ತಳ್ಳಿದ ವಾರ್ತೆ ಯೇಸು ಸ್ವಾಮಿಯ ಕಿವಿಗೆ ಮುಟ್ಟಿತು. ಈ ಯೋಹಾನನು ಬರೆದ ಶುಭ ಸಂದೇಶ 9ನೇ ಅಧ್ಯಾಯ. ಒಬ್ಬ ಹುಟ್ಟು ಕುರುಡ, ಹುಟ್ಟಿದಾಗಿನಿಂದಲೇ ಕುರುಡನಾಗಿದ್ದ ಆ ವ್ಯಕ್ತಿಯನ್ನು ಅವನ ತಂದೆ ತಾಯಿಗಳು ಯೇಸುವಿನ ಬಳಿ ಕರೆದುಕೊಂಡು ಬರುತ್ತಾರೆ. ಇವನು ಹುಟ್ಟಿದಾಗಿನಿಂದಲೂ ಕುರುಡನಾಗಿದ್ದಾನೆ, ಇದು ಇವನ ಪಾಪವೋ ಹೆತ್ತವರ ಶಾಪವೋ, ಈ ಮಗು ಹೀಗೆ ಜನಿಸಲು ಯಾರು ಕಾರಣ ಎಂಬುದಾಗಿ. ಇವತ್ತು ಅನೇಕ ತಂದೆ ತಾಯಿಗಳು ಅಂಗವಿಕಲ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳನ್ನು ಇಟ್ಟುಕೊಂಡು ಗೋಳಾಡುತ್ತಾರೆ. ಒಂದು ಕಡೆ ಆ ಮಕ್ಕಳ ಕೊರತೆಯೇ ಅವರಿಗೆ ಕಷ್ಟವಾಗಿರುವಾಗ ಜನರ ನಿಂದೆಯ ಮಾತುಗಳು, ಏನ್ ಪಾಪ ಮಾಡಿದ್ದಾರೋ, ಏನ್ ಶಾಪ ಮಾಡಿದ್ದಾರೋ, ಏನ್ ಕರ್ಮಾನೋ ನೋಡೋ, ಅವ್ರ ಮಗು ಹೀಗಿದೆ ಹಾಗಿದೆ ಅಂತ. ಒಂದು ಕಡೆ ಅವರಿಗೆ ಆ ಮಗುವಿನ ಚಿಂತೆ, ಮತ್ತೊಂದು ಕಡೆ ಜನರ ದೂಷಣೆಯ ಮಾತುಗಳಿರುತ್ತೆ. ಬಹುಶಃ ಈ ತಂದೆ ತಾಯಿಗಳು ಸಹ ಆ ಆ ಆ ವ್ಯಕ್ತಿಯನ್ನು ಕರೆದುಕೊಂಡು, ಮಗನನ್ನ ಕರೆದುಕೊಂಡು ಯೇಸು ಬಳಿ ಬಂದಾಗ ಅವರು ಕೇಳುವ ಪ್ರಶ್ನೆ, ಇವನು ಹುಟ್ಟು ಕುರುಡನಾಗಿರಲು ಇವನ ಪಾಪ ಕಾರಣ, ಹೆತ್ತವರಾದ ನಮ್ಮ ಪಾಪ ಕಾರಣನ ಅಂತ. ಆದ್ರೆ ಪ್ರಭು ಯೇಸು ಪಾಪ ಶಾಪಗಳಿಂದ ಬಿಡುಗಡೆಯನ್ನು ನೀಡಿದ ನನ್ನ ಯೇಸು ನನ್ನ ರಕ್ಷಕ, ಆಮೇನ್ ಎಂದು ಟೈಪ್ ಮಾಡೋಣ. ನನ್ನ ಎಲ್ಲ ಪೂರ್ವಿಕರ ಪಾಪ ಶಾಪದ ಕಟ್ಟುಗಳಿಂದ, ನನ್ನ ಪಾಪ ಶಾಪದ ಕಟ್ಟುಗಳಿಂದ, ಧರ್ಮಶಾಸ್ತ್ರವನ್ನ ಮೀರಿ ನಾನು ಮಾಡಿದ ಪಾಪಗಳಿಂದ ನನ್ನನ್ನು ಬಿಡುಗಡೆ ಮಾಡಿದ ನನ್ನ ಯೇಸು ನನ್ನ ರಕ್ಷಕ, ಆಮೇನ್ ಎಂಬುದಾಗಿ. ಯೇಸು ಹೇಳ್ತಾರೆ, ಇವನ ಪಾಪವು ಇದಕ್ಕೆ ಕಾರಣವಲ್ಲ, ಇವನ ತಂದೆ ತಾಯಿಗಳ ಪಾಪವು ಕಾರಣವಲ್ಲ. ಬಹುಶಃ ತಂದೆ ತಾಯಿಗೆ ಎಷ್ಟು ಖುಷಿಯಾಗಿರ್ಬೋದಲ್ವಾ, ಇಷ್ಟು ವರ್ಷ ಅವರು ನೊಂದಿರ್ಬೋದು, ಅಯ್ಯೋ ನಮ್ಮಿಂದಾನೇ ಮಗು ಹೀಗೆ ಜನಿಸಿತು, ನಾವೇನ್ ಪಾಪ ಮಾಡಿದ್ವೋ, ನಾವೇನ್ ಕರ್ಮ ಮಾಡಿದ್ವೋ ಅನ್ನುವ ರೀತಿಯಲ್ಲಿ. ಆದರೆ ಯೇಸು ಅವರ ಜೀವಕರವಾದ ವಚನಗಳು, ಸಂತೈಸುವ ಮಾತುಗಳು, ನೊಂದಿರುವ ಮನಸ್ಸನ್ನ ಸಂತೈಸುವ ದೇವರು. ಆಗ ಹೇಳ್ತಾರೆ, ಇವನ ಪಾಪವು ಇದಕ್ಕೆ ಕಾರಣವಲ್ಲ, ಹೆತ್ತವರ ಪಾಪವು ಕಾರಣವಲ್ಲ. Praise the Lord. ಇದು ದೇವರ ಮಹಿಮೆ, ದೇವರ ಅದ್ಭುತ, ದೇವರ ಸೌಖ್ಯದ ಶಕ್ತಿ ಈ ಸಹೋದರನ ಮೂಲಕ ಇಡೀ ಜಗತ್ತಿಗೆ ಪ್ರಖ್ಯಾತವಾಗಬೇಕೆಂದೇ ಇವನಿಗೆ ಇದು ಸಂಭವಿಸಿದೆ. ಈ ಒಂದು ಕುರುಡುತನದ ಮೂಲಕ ದೇವರ ಮಹಿಮೆ ಪ್ರಕಟವಾಗಬೇಕಾಗಿದೆ ಎಂಬುದಾಗಿ ಅವರಿಗೆ ಅರ್ಥ ಆಗಿಲ್ಲ. ಇವತ್ತು ದೇವರ ಮಹಿಮೆ ನಮ್ಮಲ್ಲಿ ಪ್ರಕಟವಾಗುವಂತದ್ದಾಗಿದೆ. ಮಹಿಮೆಯಿಂದ ಮಹಿಮೆಗೆ ದೇವರು ನಮ್ಮನ್ನು ಕೊಂಡೊಯ್ಯುವವರಾಗಿದ್ದಾರೆ. ದೇವರ ಮಹಿಮೆ ಅಂದರೆ ಏನು? ದೇವರ ಅದ್ಭುತ ಕಾರ್ಯ, ದೇವರ ಸೌಖ್ಯ, ದೇವರ ಆಶೀರ್ವಾದ, ದೇವರ ಸಾಕ್ಷಾತ್ಕರಿಸುವಿಕೆ.
ದೇವರ ಮಹಿಮೆ ಇವನ ಶರೀರದಲ್ಲಿ ಪ್ರಕಟವಾಗಲಿದೆ ಎಂದು ಹೇಳಿ ಆ ಹುಟ್ಟು ಕುರುಡನಿಗೆ ಮಣ್ಣಿನ ಲೇಪನವನ್ನ ಮಾಡಿ ಎಂಜಲನ್ನ ಉಗಿದು ಕಣ್ಗಳಿಗೆ ಹಚ್ಚಿ ಹೋಗಿ ಸಿಲೋವಾಯ್ ಕೊಳದಲ್ಲಿ ತೊಳೆದುಕೋ ಎಂದು ಹೇಳುವಾಗ ಅವನು ಹಾಗೆ ಹೋಗಿ ಆ ಕೊಳದಲ್ಲಿ ತೊಳೆದುಕೊಂಡಾಗ ಅವನಿಗೆ ಕಣ್ಣುಗಳು ಸ್ಪಷ್ಟವಾಗಿ ಕಂಡು ಬರುತ್ತದೆ. ಸಂತೋಷದಿಂದ ಆ ಆಲಯದ ಸುತ್ತಲೂ ಕುಣಿದು ಜಿಗಿದಾಡುತ್ತಾನೆ. ಅಲ್ಲಿದ್ದ ಜನರೆಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಇದೇನು ಆಶ್ಚರ್ಯ, ನಿನ್ನೆಯವರೆಗೂ ನಮ್ಮೊಂದಿಗೆ ಕುಳಿತು ಭಿಕ್ಷೆ ಬೇಡುತ್ತಿದ್ದ ಹುಟ್ಟು ಕುರುಡ ಈಗ ಇಷ್ಟು ಸಂತೋಷವಾಗಿ ಕುಣಿಯುತ್ತಿದ್ದಾನಲ್ಲ, ಈ ಅದ್ಭುತಕ್ಕೆ ಕಾರಣವೇನು ಎಂಬುದಾಗಿ. ಭಯಪಡಬೇಡಿ, ನಿನ್ನೆಯವರೆಗೂ ನಿಮ್ಮ ಜೀವನ ಏನೇ ಆಗಿರಬಹುದು, ಇಂದು ಈ ಕ್ಷಣ ನೀನು ನಂಬಿದ್ದೆ ಆದರೆ ದೇವರ ಮಹಿಮೆ ನಿನ್ನ ಶರೀರದಲ್ಲಿ, ನಿನ್ನ ಜೀವಿತದಲ್ಲಿ ಪ್ರಕಟವಾಗುತ್ತದೆ. ಆಮೇನೆಂದು ಹೇಳೋಣ. ದೇವರ ಮಹಿಮೆ ನನ್ನಲ್ಲಿ ಪ್ರಕಟವಾಗಲಿ ಎಂಬುದಾಗಿ. ಆ ಸಮಯದಲ್ಲಿ ಆ ಧರ್ಮಶಾಸ್ತ್ರಿಗಳು ಫರಿಸಾಯರ ಕಿವಿಗೆ ಈ ಸುದ್ದಿ ಬೀಳುತ್ತದೆ, ಹುಟ್ಟು ಕುರುಡನೊಬ್ಬ ಗುಣ ಹೊಂದಿದ್ದಾನೆ ಎಂಬುದಾಗಿ. ಅದು ಸಬ್ಬತ್ ದಿನವಾಗಿದ್ದ ಕಾರಣ ಯೇಸುವಿನ ಮೇಲೆ ದೋಷಾರೋಪಣೆ ಮಾಡಬೇಕೆಂಬ ಕುತಂತ್ರದಿಂದ ಅವರು ಆ ಯೌವನಸ್ಥ ಯುವಕನನ್ನು ಕೇಳುತ್ತಾರೆ, ನಿನಗೆ ಕಣ್ಣು ಕೊಟ್ಟಿದ್ದು ಯಾರು ಎಂಬುದಾಗಿ. ನೀವು ಫ್ರೀ ಇದ್ರೆ ಜಾನ್ ಚಾಪ್ಟರ್ 9 ಕಂಪ್ಲೀಟ್ ಆಗಿ ಓದಿ. ಇವತ್ತು ನೀವು ಜನರಿಂದ ತಳ್ಳಲ್ಪಟ್ಟಿರಬಹುದು, ಜನರಿಂದ ತಿರಸ್ಕರಿಸಲ್ಪಟ್ಟಿರಬಹುದು. ಆ ಸುದ್ದಿ ಯೇಸುವಿನ ಕಿವಿಗೆ ಮುಟ್ಟಿದೆ. ಯೇಸು ನಿನ್ನ ಸಮೀಪಕ್ಕೆ ಬಂದಿದ್ದಾರೆ. Praise the Lord. ಆ ಸಮಯದಲ್ಲಿ ಅವನು ಹೇಳುತ್ತಾನೆ, ನನಗೆ ಯೇಸು ಅನ್ನೊಬ್ಬ ವ್ಯಕ್ತಿ ಕಣ್ಗಳನ್ನ ಕೊಟ್ಟರು, ಅವನು ದೇವರಿಂದ ಬಂದ ವ್ಯಕ್ತಿ ಅಲ್ಲ, ಕಾರಣ ಸಬ್ಬತ್ ದಿನ ಯಾವ ಕೆಲಸವನ್ನು ಮಾಡಬಾರದು, ಆತ ಎಂತ ಪಾಪಿ ಎಂದು ಧರ್ಮಶಾಸ್ತ್ರಿಗಳು ಫರಿಸಾಯರು ಯೇಸುವಿನ ವಿರುದ್ಧ ಮಾತನಾಡುವಾಗ ಆ ಯೌವನಸ್ಥ ಹೇಳುತ್ತಾನೆ, ಅವನು ಪಾಪಿನೋ ಪರಿಶುದ್ಧನೋ ನನಗೆ ಗೊತ್ತಿಲ್ಲ, ಆದರೆ ಒಂದು ನನಗೆ ಸತ್ಯ ತಿಳಿದಿದೆ, ಇದುವರೆಗೂ ನನ್ನ ಜೀವಮಾನ ಕಾಲದಲ್ಲಿ ಬೆಳಕನ್ನೇ ಕಾಣದೆ ಕುರುಡನಾಗಿ ಜೀವಿಸುತ್ತಿದ್ದೆ. ಇವತ್ತು ನನ್ನ ಕುರುಡುತನವನ್ನ ನೀಗಿಸಿ ನನ್ನ ಜೀವನವನ್ನ ಬೆಳಕಾಗಿ ಮಾರ್ಪಡಿಸಿದ ವ್ಯಕ್ತಿ ಖಂಡಿತವಾಗಿ ದೇವರಿಂದ ಬಂದ ವ್ಯಕ್ತಿ. ದೇವರು ಅವನೊಟ್ಟಿಗೆ ಇಲ್ಲದಿದ್ದರೆ ಇಂಥ ಅದ್ಭುತ ಕಾರ್ಯಗಳನ್ನ ಮಾಡಲು ಸಾಧ್ಯವಿಲ್ಲ ಎಂದು ಆ ಕುರುಡ ಯೇಸುವೇ ಏಕೈಕ ರಕ್ಷಕ ಎಂಬುದಾಗಿ ನಂಬಿ ಅರಿಕೆ ಮಾಡುತ್ತಾನೆ. ಆದರೆ ಧರ್ಮಶಾಸ್ತ್ರಿಗಳು ಫರಿಸಾಯರು ವಾದ ಮಾಡುತ್ತಾರೆ, ಓ ನೀನೇನು ಧರ್ಮಶಾಸ್ತ್ರ ಓದಿದ್ಯಾ, ನಾವು ಮೋಶೆಯ ಶಿಷ್ಯರು ಎಂದು ತಮ್ಮ ಸಂಪ್ರದಾಯಗಳನ್ನ ಧರ್ಮಶಾಸ್ತ್ರದ ವಿಧಿ ನಿಯಮಗಳನ್ನ ಆಧಾರವಾಗಿ ಇಟ್ಟುಕೊಂಡರೆ ಹೊರತು ರಕ್ಷಕನಾದ ಯೇಸುವನ್ನ ಅರಿತುಕೊಳ್ಳಲು ಅವರಿಂದ ಸಾಧ್ಯವಾಗಲಿಲ್ಲ. ಕೊನೆಗೆ ಅವರ ತಂದೆ ತಾಯಿನ ಕರೀತಾರೆ, ನಿಮ್ಮ ಮಗನಿಗೆ ಹೇಗೆ ಕಣ್ಣು ಬಂತು ಹೇಳಿ ಅಂತ. ಅವರು ಭಯದಿಂದ ನಡುಗುತ್ತಾ ಹೇಳುತ್ತಾರೆ, ಯಾಕೆಂದ್ರೆ ಯಾರಾದರೂ ಯೇಸುವಿನ ಪರವಾಗಿ ಮಾತನಾಡಿದ್ದೆ ಆದರೆ ಅವರನ್ನು ಆ ಒಂದು ಧರ್ಮಸಭೆಯಿಂದ ಹೊರಗಡೆ ಹಾಕುತ್ತಿದ್ದರು, ಬಹಿಷ್ಕರಿಸುತ್ತಿದ್ದರು. ಯೇಸು ನನಗೆ ಗೊತ್ತು, ನಾನು ಯೇಸುಗೆ ಸಂಬಂಧಪಟ್ಟವನು ಎಂದು ಯಾರಾದರೂ ಧೈರ್ಯವಾಗಿ ಹೇಳಿದ್ದೆ ಆದರೆ ಈ ಧರ್ಮಶಾಸ್ತ್ರಿಗಳು, ಯಾಜಕರುಗಳು ಧರ್ಮಸಭೆಯಿಂದ ಬಹಿಷ್ಕರಿಸುತ್ತಿದ್ದರು. ಬಹಿಷ್ಕಾರ ಅಂದ್ರೆ ಗೊತ್ತಲ್ವಾ? ಊರಿಂದ ಬಹಿಷ್ಕರಿಸೋದು, ಕುಟುಂಬದಿಂದ ಬಹಿಷ್ಕರಿಸೋದು, ಯಾವ ಸಂಪರ್ಕವೂ ಇಲ್ಲದೆ ಒಂಟಿಯಾಗಿ ಹೋಗ್ಬಿಡ್ಬೇಕಾಗಿತ್ತು. ಆ ರೀತಿ ತಮ್ಮನ್ನು ಎಲ್ಲಿ ಬಹಿಷ್ಕರಿಸಿಯಾರೋ ಎಂದು ಭಯಭ್ರಾಂತದಿಂದ ತಂದೆ ತಾಯಿಗಳು ಅವನೇಗೋ ಯೌವನಸ್ಥ, ನೀವು ಅವನನ್ನೇ ಕೇಳಿಕೊಳ್ಳಿ ಎಂದು ತಪ್ಪಿಸಿಕೊಳ್ಳುತ್ತಾರೆ. ಆದರೆ ಧರ್ಮಶಾಸ್ತ್ರಿಗಳು, ಫರಿಸಾಯರು ಆ ಯೌವನಸ್ಥನನ್ನು ಬಹಿಷ್ಕರಿಸುತ್ತಾರೆ, ಅವನನ್ನು ಹೊರಗಡೆ ತಳ್ಳಿ ಬಿಡುತ್ತಾರೆ. ನೀನಿನ್ನೂ ನಮ್ಮ ಪ್ರಾರ್ಥನಾ ಮಂದಿರಕ್ಕೆ ಬರಕೂಡದು, ಸಬ್ಬತ್ ದಿನದ ನಿಯಮವನ್ನು ಮೀರಿದ ಯೇಸು ಪಾಪಿ ಎಂಬುದಾಗಿ. ಆದರೆ ಆತ ಹೇಳ್ತಾನೆ, ಪಾಪಿಗಳ ಪ್ರಾರ್ಥನೆಗೆ ದೇವರು ಓಗೊಡುವುದಿಲ್ಲ. ಯಾರು ದೇವರ ಚಿತ್ತದಂತೆ ನಡೆಯುತ್ತಾರೋ ಅವರ ಪ್ರಾರ್ಥನೆಗೆ ದೇವರು ಕಿವಿಗೊಡುತ್ತಾರೆ. ಆ ವ್ಯಕ್ತಿ ದೇವರಿಂದ ಬಂದ ಕಾರಣ ಆತನ ಪ್ರಾರ್ಥನೆಗೆ ದೇವರು ಕಿವಿಗೊಟ್ಟಿ ಅದ್ಭುತವನ್ನು ಮಾಡಿದ್ದಾರೆ ಎಂದು ಜನರಿಂದ ಬಹಿಷ್ಕರಿಸಲ್ಪಟ್ಟ, ಆದರೆ ದೇವರಿಂದ ಸ್ವೀಕೃತನಾದ. Praise the Lord, amen. ಇವತ್ತು ನಾವು ಜನರಿಂದ ತಿರಸ್ಕರಿಸಲ್ಪಟ್ಟಿರಬಹುದು, ಬಹಿಷ್ಕರಿಸಲ್ಪಟ್ಟಿರಬಹುದು, ಕೆಟ್ಟವರು ಎಂದು ಎಣಿಕೆ ಮಾಡಲ್ಪಟ್ಟಿರಬಹುದು. ಆದರೆ ಪಾಪಿಗಳನ್ನು ಪ್ರೀತಿಸುವ ನನ್ನ ಯೇಸು ನನ್ನ ರಕ್ಷಕ, ಅಧರ್ಮಿಗಳನ್ನು ಸಧರ್ಮಿಗಳನ್ನಾಗಿ ಮಾರ್ಪಡಿಸುವ ನನ್ನ ಯೇಸು ನನ್ನ ರಕ್ಷಕ. ಆ ಹುಟ್ಟು ಕುರುಡನನ್ನು ಹುಡುಕಿಕೊಂಡು ಬರುತ್ತಾರೆ. ಮಗನೇ, ನಿನ್ನನ್ನು ಪ್ರಾರ್ಥನಾ ಮಂದಿರದಿಂದ ಬಹಿಷ್ಕರಿಸಿದ್ದಾರೋ, ಊರಿನಿಂದ ಬಹಿಷ್ಕರಿಸಿದ್ದಾರೋ, ರಕ್ಷಕನನ್ನು ನೀನು ನಂಬುತ್ತೀಯಾ? ಯಾರು ಸ್ವಾಮಿ? ನೀವು ಹೇಳಿದರೆ ನಾನು ನಂಬುತ್ತೇನೆ. ಇಗೋ, ನಾನೇ ಲೋಕೋದ್ಧಾರಕ, ನನ್ನನ್ನು ನಂಬುವವನು ನಿತ್ಯ ಜೀವನ ಪಡೆದುಕೊಳ್ಳುತ್ತಾನೆ. ಯೇಸು ದೊಡ್ಡ ದೊಡ್ಡ ಜ್ಞಾನಿಗಳಿಗೂ ಮೇಧಾವಿಗಳಿಗೂ ಮರೆ ಮಾಡಿ ಕೂಸುಗಳಂತವರಿಗೆ, ದೀನ ದಲಿತರಿಗೆ ತನ್ನನ್ನೇ ತಾನು ಸಾಕ್ಷಾತ್ಕರಿಸಿಕೊಂಡರು. ತತ್ಕ್ಷಣವೇ ಆ ಸೌಖ್ಯ ಪಡೆದುಕೊಂಡ ವ್ಯಕ್ತಿ, ಯೇಸುವೇ ನೀವೇ ಲೋಕೋದ್ಧಾರಕ ಎಂದು ವಿಶ್ವಾಸಿಸುತ್ತೇನೆಂದು ಯೇಸುವಿಗೆ ಅಡ್ಡಬಿದ್ದ. ಇಲ್ಲಿ ನನಗೆ ಬಹಳ ಇಷ್ಟವಾದದ್ದೇನೆಂದರೆ, ಧರ್ಮಶಾಸ್ತ್ರಿಗಳಿಂದ ಫರಿಸಾಯರಿಂದ ಬಹಿಷ್ಕರಿಸಲ್ಪಟ್ಟು ತಳ್ಳಲ್ಪಟ್ಟ ವ್ಯಕ್ತಿಯನ್ನ ಯೇಸು ಹುಡುಕಿಕೊಂಡು ಬಂದರು. ಅವನಿಗೆ ನಿತ್ಯ ಜೀವದ ಅಭಿಷೇಕವನ್ನ ನೀಡಿ ಸಂರಕ್ಷಿಸಿದರು. ಜನರಿಂದ ತಿರಸ್ಕೃತರು, ಆದರೆ ದೇವರಿಂದ ಆಶೀರ್ವದಿಸಲ್ಪಟ್ಟವರು ನಾವಾಗಿದ್ದೇವೆ. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ನಿಮ್ಮ ಕುಟುಂಬದಲ್ಲಿ ನೀವು ತಿರಸ್ಕರಿಸಲ್ಪಟ್ಟ ವ್ಯಕ್ತಿಯಾಗಿರಬಹುದು, ಯಾರಿಗೂ ಬೇಡವಾದ, ಕೀಳಾದ, ಬಿಸಾಡಲ್ಪಟ್ಟ ಕಲ್ಲಾಗಿರಬಹುದು. ಜನರು ಬೇಡವೆಂದು ಮೂಲೆಗೆಸೆಯಲ್ಪಟ್ಟ ಕಲ್ಲು ದೇವರಿಗೆ ಪ್ರಮುಖ ಕಲ್ಲಾಗಿ ಮಾರ್ಪಟ್ಟ ರೀತಿಯಲ್ಲಿ ಆ ಹುಟ್ಟು ಕುರುಡನ ಒಂದು ಸೌಖ್ಯದ ಮೂಲಕ ದೇವರ ಮಹಿಮೆಯ ಶಕ್ತಿ ಇಡೀ ಲೋಕಕ್ಕೆ ಸಾಕ್ಷೀಕರಿಸುವಂತೆ ದೇವರ ಮಹಿಮೆ ಅವನ ಶರೀರದಲ್ಲಿ ಕಾರ್ಯ ಮಾಡಿತು. ಇಂದು ನಮ್ಮನ್ನು ಸಹ ದೇವರ ಕರಗಳಿಗೆ ಸಮರ್ಪಿಸೋಣ. ಯೇಸುವೇ, ನಿನ್ನನ್ನೇ ನಾವು ನಂಬಿದ್ದೇವೆ. ನಿನ್ನ ಅದ್ಭುತ ಶಕ್ತಿ, ಸೌಖ್ಯದ ಶಕ್ತಿ, ನಿನ್ನ ಮಹಿಮೆ ನಮ್ಮ ದೇಹಾತ್ಮಗಳಲ್ಲಿ ಪ್ರಕಟವಾಗುವಂತೆ ನಾನಾ ವಿಧವಾದ ರೋಗ ರುಜಿನಗಳಿಂದ ಹುಟ್ಟಿದಾಗಿನಿಂದ ಹುಟ್ಟು ಕುರುಡನಾಗಿ, ಅಂಗವಿಕಲನಾಗಿ, ಬುದ್ಧಿಮಾಂದ್ಯರಾಗಿ ಎಷ್ಟೋ ಮಕ್ಕಳನ್ನು ಇಟ್ಟುಕೊಂಡಿರುವ ತಂದೆ ತಾಯಿಗಳು, ಕಣ್ಣೀರಿನಿಂದ ಕುಟುಂಬದಲ್ಲಿರುವ ತಂದೆ ತಾಯಿಗಳು, ಆ ಮಕ್ಕಳನ್ನು ಸಮರ್ಪಣೆ ಮಾಡುತ್ತೇನೆ. ಈ ಹುಟ್ಟು ಕುರುಡನಲ್ಲಿ ಕಾರ್ಯ ಮಾಡಿದ ಯೇಸುವಿನ ಸೌಖ್ಯದ ಶಕ್ತಿ, ಯೇಸುವಿನ ಅದ್ಭುತಕರವಾದ ಮಹಿಮೆಯ ಶಕ್ತಿ ಆ ಒಂದೊಂದು ಮಕ್ಕಳಲ್ಲಿ ಈ ಸಮಯದಲ್ಲಿ ಪ್ರವೇಶಿಸಲ್ಪಡಲಿ, ಅವರ ಶರೀರದಲ್ಲಿ ಆವೇಶಿಸಲ್ಪಡಲಿ. ಆ ಶರೀರಗಳು ಯೇಸುವಿನ ನಾಮದಲ್ಲಿ ಹೊಸದಾಗಿ ರೂಪುಗೊಳ್ಳಲಿ. ಕುರುಡುತನ ನೀಗಿ ಹೋಗಲಿ, ಕಿವುಡುತನ ನೀಗಿ ಹೋಗಲಿ, ಮೂಕ ನಾಲಿಗೆ ಯೇಸುನ ನಾಮದಲ್ಲಿ ಮಾತನಾಡಲಿ, ಕುಂಟು ಕಾಲುಗಳು ಎದ್ದು ನಡೆದಾಡುವಂತಾಗಲಿ, ಬುದ್ಧಿಮಾಂದ್ಯ ಮಕ್ಕಳು ಪರಿಪೂರ್ಣದ ಸೌಖ್ಯವನ್ನ ಪಡೆದುಕೊಳ್ಳಲಿ. ಅವರು ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸುವ ಕುಟುಂಬಗಳಾಗಿ ಮಾರ್ಪಾಡಾಗುವಂತೆ ಗಲಾತ್ಯ 3:13-14 ಎಲ್ಲ ಪಾಪ ಶಾಪದ ಕಟ್ಟುಗಳು ಯೇಸು ನಾಮದಲ್ಲಿ ಮುರಿಯಲ್ಪಡಲಿ. ಅಬ್ರಹಾಮನ ಸೌಭಾಗ್ಯಕ್ಕೆ ಬಾಧ್ಯಸ್ಥರಾಗಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. ಈ ಸಮಯದಲ್ಲಿ ಒಂದು ಸಣ್ಣ ಸಾಕ್ಷಿ ಹೇಳ್ತೇನೆ. ಬಿಡದಿಯಿಂದ ಒಂದು ಸಹೋದರಿ ನಮ್ಮ RRC ಧ್ಯಾನ ಕೇಂದ್ರಕ್ಕೆ ಒಂದು ಮಗುವನ್ನ ಕರೆದುಕೊಂಡು ಬರ್ತಾ ಇತ್ತು. ಅದು ಸ್ವಲ್ಪ ಮೆಂಟಲಿ ಚಾಲೆಂಜ್ಡ್ ಮಗು, ನಡಿಯಕ್ಕಾಗಲ್ಲ, ಕೂರಕ್ಕಾಗಲ್ಲ, ಬೆನ್ನು ಮೂಳೆ ನಿಲ್ಲಲ್ಲ. ಆ ತಾಯಿ ಬಿಡದಿಯಿಂದ ಬರುವಾಗ ಬೆನ್ನ ಮೇಲೆ ಆ ಮಗುನ ಹೊತ್ಕೊಂಡು ಬಸ್ಸಿಂದ RRC ಧ್ಯಾನ ಕೇಂದ್ರಕ್ಕೆ ಬರೋದು. ನನಗೆ ಅದನ್ನು ನೋಡುವಾಗೆಲ್ಲ ಕಣ್ಣೀರು, ದುಃಖ ಅಖಂಡ ಜಪಸರದಲ್ಲಿ ಜಾಸ್ತಿ ಬರೋದು. ಯಾಕಂದ್ರೆ ಮಗು ತುಂಬಾ ಕಿರ್ಚಾಡೋದು, ಕೂಗಾಡೋದು. ಧ್ಯಾನದ ಟೈಮಲ್ಲಿ ಎಲ್ರಿಗೂ ಡಿಸ್ಟರ್ಬ್ ಆಗುತ್ತೆ ಸಿಸ್ಟರ್ ಅಂತ ಅಖಂಡ ಜಪಸರಕ್ಕೆ ತಗೊಂಡ್ ಬರ್ತಾ ಇದ್ರು. ಆ ಮಗುಗೆ ಬಂದಾಗಲೆಲ್ಲ ಪ್ರಾರ್ಥನೆ ಮಾಡಿ ಕಳ್ಸಿದ್ವಿ, ಯೇಸುವೆ, ಯೇಸು ನಾಮದಲ್ಲಿ ಮಗು ಬಲಗೊಳ್ಳಲಿ ಸ್ವಾಮಿ, ನಿಮ್ಮ ಮಹಿಮೆ ಈ ಮಗುವಿನ ಶರೀರದಲ್ಲಿ ಪ್ರಕಟವಾಗಲಿ ಅಂತ. ಬರ್ತಾ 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 ಮಗು ಚೆನ್ನಾಗಿ ಮಾತನಾಡಲು ಪ್ರಾರಂಭ ಮಾಡಿತು. ಕುಳಿತುಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಎತ್ಕೊಂಡ್ರು ಬೆನ್ನು ಮೂಳೆ ನಿಲ್ಲಲ್ಲ, ಕಾಲು ನಿಲ್ಲಲ್ಲ, ಹಾಗೇ ಭುಜದ ಮೇಲೆ ಬಿದ್ದೋಗೋದು. ನನ್ನ ಸ್ವರ ಅದಕ್ಕೆ ಸ್ವಲ್ಪ ಚಿರಪರಿಚಿತವಾದ ಕಾರಣ ಯಾರತ್ರನೂ ಹೋಗ್ತಾ ಇರ್ಲಿಲ್ಲ. ಅಮ್ಮ ಅಮ್ಮ ಅಂತ ನನ್ನ ಹತ್ರ ಓಡಿ ಬರ್ತಾ ಇತ್ತು. ನಮ್ಮ RRC ಧ್ಯಾನ ಕೇಂದ್ರದಲ್ಲಿ ಎಲ್ಲರೂ ನೋಡಿದ್ದಾರೆ. ಇದು ನಿಜವಾದ ಘಟನೆ, ದೇವರ ನಾಮದ ಮಹಿಮೆಗಾಗಿ. ಸುಮಾರು ಒಂದು 3 ವರ್ಷಗಳಿಂದ ಸಹೋದರಿ ಬರ್ತಾ ಇದ್ದಿದ್ದು. ಈಗ ಆ ಮಗು ಬೆಳೆದಿದೆ, ಸ್ವಂತ ಕಾಲಲ್ಲಿ ಚೆನ್ನಾಗಿ ನಡೆಯುತ್ತೆ, ಚೆನ್ನಾಗಿ ಓಡಾಡುತ್ತೆ, ಅಮ್ಮ ಬಾ ಅಂತ ಚೆನ್ನಾಗಿ ಮಾತನಾಡುತ್ತೆ. ಆ ತಾಯಿಗೆ ಖುಷಿ ಸಂತೋಷಕ್ಕೆ ಪಾರವೇ ಇಲ್ಲ. ನಮ್ಮ ವಿಶ್ವಾಸಕ್ಕೆ ಇನ್ನೂ ಬಲ ಬಂದಿತು. ಆ ಮಗುವಿನಲ್ಲಿ ಅದ್ಭುತವನ್ನ ನಡೆಸಿ, ನಡೆಯಲಾಗೋದಿಲ್ಲ, ಕೂರೋದಕ್ಕಾಗೋದಿಲ್ಲ, ನಿಲ್ಲೋದಕ್ಕಾಗೋದಿಲ್ಲ ಅಂತ ಹೇಳಿದ ಆ ಮಗು ಇವತ್ತು ಅದ್ಭುತಕರವಾದ ಸೌಖ್ಯವನ್ನು ಪಡೆದುಕೊಂಡು ಯೇಸುವಿಗೆ ಸಾಕ್ಷಿಯಾಗಿ ನಿಂತಿದೆ. ಭಯಪಡಬೇಡಿ, ಯೇಸು ಸೌಖ್ಯದಾಯಕ, ಯೇಸು ನಮ್ಮ ರಕ್ಷಕರಾಗಿದ್ದಾರೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಲಿ. God bless you.